ಶ್ರೀ ಗುರುಭ್ಯೋ ನಮಃ. ಗುರು ಬ್ರಹ್ಮ ಗುರುರ್ವಿಷ್ಣುಃ ಗುರುರ್ದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಓಂ ಓಂ ಓಂ. ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ. ನಿತ್ಯಾನಂದ ಭಗವಾನ್ ಕಿ ಜೈ. ಗಾಯತ್ರಿ ಅಮ್ಮನವರ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ. ಸಕಲ ವಿಘ್ನಗಳನ್ನು ಕಳೆಯುವ ದೇವನೇ, ವಿಕಟನಾಮಕ ಸ್ವಾಮಿ ಹೇ ಗಣಪನೇ. ಸುಖ ಶಾಂತಿ ನೆಮ್ಮದಿ ಸಮೃದ್ಧಿ ಭವನ, ಅಖಿಲ ಭುವನಗಳನ್ನು ಪೊರೆಯುವವನೇ. ವಿಕಸಿತ ಮನಸ್ಸಿನಲ್ಲಿ ನಿನ್ನನೇ ನಾ ಸ್ತುತಿಪೆ, ವಿಕಸಿತ ಮನಸ್ಸಿನಲ್ಲಿ ನಿನ್ನನೇ ನಾ ಸ್ತುತಿಪೆ, ಅಕಳಂಕನೇ ನಮ್ಮ ವ್ಯಾಕುಲ ನಿವಾರ.
ಸಕಲ ವಿಘ್ನಗಳನ್ನು ಕಳೆಯುವ ದೇವನೇ ವಿಕಟನಾಮಕ ಸ್ವಾಮಿ ಹೇ ಗಣಪನೇ. ಕಡುಬು ಮೋದಕ ಉಂಡೆ ಅವಲಕ್ಕಿ ಚಕ್ಕುಲಿ ಸಡಗರದಿ ಕೊಡಲು ಕೈ ಪಿಡಿಯುವವನೇ. ಕಡುಬು ಮೋದಕ ಉಂಡೆ ಅವಲಕ್ಕಿ ಚಕ್ಕುಲಿ ಸಡಗರದಿ ಕೊಡಲು ಕೈ ಪಿಡಿಯುವವನೇ. ಮೃಡ ಗೌರಿಯರ ಸುತನೆ ದೃಢಕಾಯದವನೇ, ಮೃಡ ಗೌರಿಯರ ಸುತನೆ ದೃಢಕಾಯದವನೇ, ಬಿಡದೆ ನಂಬಿಹ ಜನರ ಕಾಪಾಡುವವನೇ. ಸಕಲ ವಿಘ್ನಗಳನ್ನು ಕಳೆಯುವ ದೇವನೇ ವಿಕಟನಾಮಕ ಸ್ವಾಮಿ ಹೇ ಗಣಪನೇ. ಗಜಮುಖನೆ ಸುಮುಖನೆ ಹೇ ಏಕದಂತನೆ, ನಿಜ ಸಖನೆ ಕಪಿಲನೆ ಸಿದ್ಧಿದಾಯಕನೇ. ಗಜಮುಖನೆ ಸುಮುಖನೆ ಹೇ ಏಕದಂತನೆ, ನಿಜ ಸಖನೆ ಕಪಿಲನೆ ಸಿದ್ಧಿದಾಯಕನೇ. ಅಜಭವಾದಿಗಳಿಂದ ಪೂಜೆ ಕೈಗೊಂಬವನೆ, ಅಜಭವಾದಿಗಳಿಂದ ಪೂಜೆ ಕೈಗೊಂಬವನೆ, ಮೋಜಿನಲಿ ಮುನಿವರ ನಾ ಜೊತೆಗೆ ನಿಂತವನೆ. ಸಕಲ ವಿಘ್ನಗಳನ್ನು ಕಳೆಯುವ ದೇವನೇ ವಿಕಟನಾಮಕ ಸ್ವಾಮಿ ಹೇ ಗಣಪನೇ. ವಿಕಟನಾಮಕ ಸ್ವಾಮಿ ಹೇ ಗಣಪನೇ, ವಿಕಟನಾಮಕ ಸ್ವಾಮಿ ಹೇ ಗಣಪನೇ. ವಿಘ್ನೇಶ್ವರ ಮಹಾರಾಜ್ ಕಿ ಜೈ. ಗೋಪಾಲ ಕೃಷ್ಣ ಭಗವಾನ್ ಕಿ ಜೈ. ನಿತ್ಯಾನಂದ ಭಗವಾನ್ ಕಿ ಜೈ. ಗಾಯತ್ರಿ ಅಮ್ಮನವರ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ.
ಪ್ರಥಮ ವಂದಿತನಾದ ಮಹಾಗಣಪತಿಯನ್ನು ಧ್ಯಾನಿಸುತ್ತಾ ಕಣಿಪುರದೊಡೆಯ ಗೋಪಾಲಕೃಷ್ಣನಿಗೂ ಪಾಂಡುರಂಗ ವಿಠಲನಿಗೂ ವಂದಿಸಿ ಹೆತ್ತವರನ್ನು ಗುರು ಹಿರಿಯರನ್ನು ನೆನೆಯುತ್ತಾ ಭಕ್ತಿ ಪ್ರಧಾನವಾದ ಈ ಹರಿಕತೆಯನ್ನು ನಿಮ್ಮ ಮುಂದಿಡಲು ಬಯಸುತ್ತೇನೆ. ಭಗವಂತನ ಲೀಲೆ ಎಂದರೆ ಅದೆಷ್ಟು ಗಾಢ ಹಾಗೂ ನಿಗೂಢ ಗೊತ್ತೇ? ಹರಿ ನಿನ್ನ ಮಹಿಮೆ ಎಷ್ಟೊಂದು ಗೂಢ, ಅರಿತರೆ ನಮಗಾಗು ಆನಂದ ಗಾಢ. ಹರಿ ನಿನ್ನ ಮಹಿಮೆ ಎಷ್ಟೊಂದು ಗೂಢ. ಭಗವಂತ ಅವತರಿಸಿ ಬಂದಿಹ ನೋಡ, ಅಗಲನು ಅವನಿರುವ ಭಕ್ತರ ಸಂಗಡ. ಭಗವಂತ ಅವತರಿಸಿ ಬಂದಿಹ ನೋಡ, ಅಗಲನು ಅವನಿರುವ ಭಕ್ತರ ಸಂಗಡ. ಜಗದೆಲ್ಲೆಡೆ ತನ್ನ ಮಾಯೆಯ ಹರಡಿ, ಮೊಗೆ ಮೊಗೆಯುತ್ತ ತೋರ್ವ ಮಹಿಮೆಯ ಮುಡಿ. ಹರಿ ನಿನ್ನ ಮಹಿಮೆ ಎಷ್ಟೊಂದು ಗೂಢ, ಅರಿತರೆ ನಮಗಾಗು ಆನಂದ ಗಾಢ. ಹರಿ ನಿನ್ನ ಮಹಿಮೆ ಎಷ್ಟೊಂದು ಗೂಢ. ಕೃಷ್ಣ ಕೃಷ್ಣ ಹರಿ ಕೃಷ್ಣ ಕೃಷ್ಣ ಹರಿ ಕೃಷ್ಣ ಯಶೋದ ಲೋಲ. ಕೃಷ್ಣ ಕೃಷ್ಣ ಹರಿ ಕೃಷ್ಣ ಕೃಷ್ಣ ಹರಿ ಕೃಷ್ಣ ಮಹಿಮಾಶೀಲ. ಹರಿ ನಿನ್ನ ಮಹಿಮೆ ಎಷ್ಟೊಂದು ಗೂಢ, ಅರಿತರೆ ನಮಗಾಗು ಆನಂದ ಗಾಢ. ಹರಿ ನಿನ್ನ ಮಹಿಮೆ ಎಷ್ಟೊಂದು ಗೂಢ. ಭಗವಂತನ ಎಂಟನೇ ಅವತಾರವೇ ಕೃಷ್ಣಾವತಾರ. ಅದು ಭಗವಂತನ ಪೂರ್ಣಾವತಾರ. ಜಗತ್ತಿನಲ್ಲಿರುವ ದುಷ್ಟರನ್ನೆಲ್ಲ ನಿಗ್ರಹಿಸುವ ಮೂಲಕ ಶಿಷ್ಟರ ಉದ್ಧಾರಗೈದ, ಧರ್ಮ ಸ್ಥಾಪನೆಯ ಕಾಯಕವನ್ನು ಗೈದು ಪರಮ ಪೂಜ್ಯನಾದ. ಭಗವದ್ಗೀತೆಯಲ್ಲಿ ಉಚ್ಚರಿಸಿದಂತೆ ತನ್ನ ಅವತಾರದ ಉದ್ದೇಶವನ್ನು ತಿಳಿಸುತ್ತಾ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ದುಷ್ಟರನ್ನು ಶಿಕ್ಷಿಸಿ ಶಿಷ್ಟರನ್ನು ಉದ್ಧರಿಸುವ ಮೂಲಕ ಧರ್ಮ ಸ್ಥಾಪನೆಗೈಯುವ ಉದ್ದೇಶದಿಂದ ನಾನು ಯುಗ ಯುಗಗಳಲ್ಲಿ ಅವತರಿಸಿ ಬರುತ್ತೇನೆ ಎಂಬುದಾಗಿ ಭಗವಾನ್ ಗೋಪಾಲಕೃಷ್ಣನು ಘೋಷಿಸಿದ್ದಾನೆ. ದುಷ್ಟರನ್ನು ನಾಶ ಮಾಡುವುದು ಎಂದರೆ ದುಷ್ಟ ಭಾವವನ್ನು ನಾಶ ಮಾಡುವುದೇ ಆಗಿದೆ. ಯಾರ ಮನದಲ್ಲಿ ಮದ ಮತ್ಸರಾದಿಗಳು ತುಂಬಿ ಅಹಂಕಾರ ಪ್ರಮತ್ತರಾಗಿರುವುದೋ ಅಂಥವರ ಅಹಂಕಾರವನ್ನು ನಾಶ ಮಾಡಿ ಅವರನ್ನು ಸರಿದಾರಿಗೆ ತರುವುದು ಭಗವಂತನ ಧರ್ಮೋದ್ಧಾರಕ ಕಾರ್ಯವೇ ಆಗಿದೆ. ಅಂತಹ ಭಗವಾನ್ ಗೋಪಾಲಕೃಷ್ಣನು ಅಹಂಕಾರದಿಂದ ಪ್ರಮತ್ತನಾಗಿದ್ದ ದೇವರಾಜ ಮಹೇಂದ್ರನ ಸೊಕ್ಕಿಳಿಸಿ ಅವನಿಗೆ ಬುದ್ಧಿ ಕಲಿಸಿ ಗೋಕುಲ ನಿವಾಸಿಗಳನ್ನೆಲ್ಲ ಅಪಾಯದಿಂದ ಪಾರುಗೈದ ಕಥೆಯೊಂದು ಭಾಗವತ ಮಹಾಪುರಾಣದಲ್ಲಿ ವರ್ಣಿತವಾಗಿದೆ. ಆ ಪಾವನ ಕಥಾ ಶ್ರವಣ ಮಾಡುವಂತೆ. ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ ಗೋಪಾಲ ಕೃಷ್ಣ ಭಗವಾನ ಕೀ ಜೈ.
ಶ್ರೀ ನಿತ್ಯಾನಂದ ಯೋಗಾಶ್ರಮ ಕೊಂಡೆವೂರು ಮಠ ಪರಮ ಪೂಜ್ಯ ಶ್ರೀ ಶ್ರೀ ಯೋಗಾನಂದ ಸರಸ್ವತಿ ಸ್ವಾಮೀಜಿಯವರ 22ನೇ ಚಾತುರ್ಮಾಸ ವೃತಾಚರಣೆಯ ಈ ಶುಭ ಸಂದರ್ಭದಲ್ಲಿ ಕೀರ್ತನ ಕುಟೀರದ ಹರಿದಾಸ್ ಶಂನಾಡಿಗ ಕುಂಬ್ಳೆಯವರ ಶಿಷ್ಯ ವೃಂದದವರಿಂದ ಯುವ ಕೀರ್ತನೋತ್ಸವ ಕುಮಾರಿ ಧ್ಯೇಯ ವರ್ಕಾಡಿ ಗಿರಿಧರ ಗೋವಿಂದ ಕಥಾನಕ, ತಬಲಾದಲ್ಲಿ ನವೀನ್ ಚಂದ್ರ ನಾಯ್ಕಾಪು ಹಾಗೂ ಹಾರ್ಮೋನಿಯಂನಲ್ಲಿ ಗಾಯತ್ರಿ ಕೊಂಡೆವೂರು. ಆತ್ಮೀಯ ಎಲ್ಲರಿಗೂ ಆತ್ಮೀಯವಾಗಿ ಮತ್ತೊಮ್ಮೆ ಸ್ವಾಗತಿಸುತ್ತಾ ಕಥಾನಕವನ್ನ ಮುಂದುವರಿಸ್ತಾ ಇದ್ದೇವೆ.
ಕಥಾಭಾಗದಲ್ಲಿ ಗಿರಿಯನೆತ್ತಿದ ಕಿರುಬೆರಳಲಿ ಕೃಷ್ಣನು ಸುರಿವ ಮಳೆಯ ಭರದಿಂದ ಪರಿಜನರನು ಪೊರೆಯಲು. ಗಿರಿಯನೆತ್ತಿದ ಕಿರುಬೆರಳಲಿ ಕೃಷ್ಣನು ಸುರಿವ ಮಳೆಯ ಭರದಿಂದ ಪರಿಜನರನು ಪೊರೆಯಲು. ಶರಣು ಬಂದ ಭಕುತರ ಅನವರತವು ಪೊರೆಯಲು. ಶರಣು ಬಂದ ಭಕುತರ ಅನವರತವು ಪೊರೆಯಲು ಸರಸಿಜೋದ್ಭವ ಹರಿಯು ಸರಸವತ ತೋರಿದ. ಗಿರಿಯನೆತ್ತಿದ ಕಿರುಬೆರಳಲಿ ಕೃಷ್ಣನು ಸುರಿವ ಮಳೆಯ ಭರದಿಂದ ಪರಿಜನರನ್ನು ಪೊರೆಯಲು, ಪರಿಜನರನ್ನು ಪೊರೆಯಲು, ಪರಿಜನರನ್ನು ಪೊರೆಯಲು. ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ. ಅನಂತ ಸುಖದಾಯಕನಾದ ಭಗವಾನ್ ಗೋಪಾಲಕೃಷ್ಣನು ನಂದಗೋಕುಲದಲ್ಲಿ ಜೀವಿಸುತ್ತಿದ್ದ ಕಾಲ. ದುಷ್ಟರನ್ನೆಲ್ಲ ಮರ್ದಿಸಿ ಭೂಭಾರವನ್ನು ಕಡಿಮೆಗೊಳಿಸುವುದು ಅವನ ಉದ್ದೇಶವಾಗಿತ್ತು. ಆ ಕಾರಣದಿಂದ ಅನೇಕಾನೇಕ ಜನರನ್ನು ಬಾಲ ಗೋಪಾಲಕೃಷ್ಣನು ಮಟ್ಟ ಹಾಕಿದ್ದನು. ಇಡೀ ನಂದಗೋಕುಲದ ಜನರಿಗೆ ಈ ಪೋರ ಕೃಷ್ಣನು ಪ್ರೀತಿ ಪಾತ್ರನು ಮಾತ್ರವಲ್ಲ, ಜೀವನ ಆಧಾರನೇ ಆಗಿದ್ದನು. ಅಂತಿರಲಾಗಿ ಅಂದೊಮ್ಮೆ ನಂದಗೋಕುಲದ ಜನರೆಲ್ಲ ಸೇರಿ ಮಳೆಯನ್ನು ನೀಡಿ ಬೆಳೆಗೆ ಕಾರಣನಾದ ದೇವೇಂದ್ರನನ್ನು ಪೂಜಿಸಲು ಸಿದ್ಧರಾದರಂತೆ. ಆದರೆ ಇದು ಕೃಷ್ಣನಿಗೆ ಹಿಡಿಸಲಿಲ್ಲ. ತನ್ನವರನ್ನೆಲ್ಲ ಒಂದೆಡೆ ಸೇರಿಸಿ ಅವರಿಗೆ ತಿಳಿಯ ಹೇಳಿದ. ಮಳೆ ಬೆಳೆಯ ನೀಡುವ ಕರ್ತವ್ಯ ಹೊಂದಿರುವ ಇಳೆಯ ಸಂರಕ್ಷಕ ಇಂದ್ರನಿಗೆ ಪೂಜೆಯೇ. ಮಳೆ ಬೆಳೆಯ ನೀಡುವ ಕರ್ತವ್ಯ ಹೊಂದಿರುವ ಇಳೆಯ ಸಂರಕ್ಷಕ ಇಂದ್ರನಿಗೆ ಪೂಜೆಯೇ. ಒಳ್ಳೊಳ್ಳೆ ಮೇವನ್ನು ನೀಡಿ ಸಲಹುವ ನಮ್ಮ ಬಾಳ ಸಂಗಾತಿ ಆ ಗಿರಿಯ ಪೂಜಿಸುವ. ಮಳೆ ಬೆಳೆಯ ನೀಡುವ ಕರ್ತವ್ಯ ಹೊಂದಿರುವ ಇಳೆಯ ಸಂರಕ್ಷಕ ಇಂದ್ರನಿಗೆ ಪೂಜೆಯೇ. ಹೇ ನನ್ನ ಗೋಕುಲ ನಿವಾಸಿಗಳೇ, ನೀವ್ಯಾಕೆ ಇಷ್ಟೊಂದು ಮೂರ್ಖರಾದಿರಿ? ಮಳೆ ಬೆಳೆ ನೀಡುವ ಕರ್ತವ್ಯ ದೇವೇಂದ್ರನದ್ದು. ಅವನ ಕರ್ತವ್ಯ ಮಾಡಿದ್ದಕ್ಕೆ ಏಕೆ ಗೌರವ ಕೊಡುವುದು? ಅದರ ಬದಲಾಗಿ ನಮಗೆ ಉತ್ತಮವಾದ ಮೇವನ್ನು ನೀಡಿ ನಮಗೆ ಬೆಳೆಯನ್ನು ಇತ್ತು ಕಾಪಾಡುವ ತಾತಾರ ಆ ಗೋವರ್ಧನಗಿರಿಯನ್ನು ಪೂಜಿಸೋಣ ಆಗದೆ ಎನ್ನುತ್ತಾ ಎಲ್ಲರನ್ನು ಒಪ್ಪಿಸಿ ಆ ದುರಹಂಕಾರಿ ದೇವೇಂದ್ರನ ಬದಲು ಗೋವರ್ಧನಗಿರಿಗೆ ಪೂಜೆ ಸಲ್ಲಿಸಿ ಉದ್ದಂಡ ನಮಸ್ಕರಿಸಿದ. ಆಗಸದಲ್ಲಿ ನಿಂತು ಇದನ್ನೆಲ್ಲ ಕಂಡ ದೇವೇಂದ್ರ ಕುಪಿತನಾದ. ಎಲಬೆಲವ ಬಾಲ, ನನ್ನೆದುರು ಬಾಲ ಬಿಚ್ಚಿದೆಯ ಪೋರ, ನನಗೆ ತಲತಲಾಂತರಗಳಿಂದ ಗೋಕುಲ ನಿವಾಸಿಗಳು ಸಲ್ಲಿಸುತ್ತಾ ಬಂದಿದ್ದ ಗೌರವಾದರಣೆಗಳಿಗೆಲ್ಲ ಕೊಡಲಿ ಏಟು ಕೊಟ್ಟು ಬಿಟ್ಟೆಯಾ? ಇರು ಇರು, ನಿನ್ನ ಗರ್ವವನ್ನು ಅಣಗಿಸುವೆ ಎನ್ನುತ್ತಾ ಘನಘೋರವಾದ ಕಾಲಮೇಘಗಳನ್ನು ಕರೆದ. ಹೇ ಕಾಲಮೇಘಗಳೇ, ಆ ಪುಟ್ಟ ನಗರಿ ಗೋಕುಲದ ಮೇಲೆ ಧಾರಾಕಾರವಾಗಿ ಮಳೆ ಸುರಿಸಿ ಇಡೀ ನಂದ ಗೋಕುಲವನ್ನೇ ನೀರಿನಲ್ಲಿ ಮುಳುಗಿಸಿ ಎಂದು ಆಜ್ಞಾಪಿಸಿದ. ಈಗ ಇದ್ದಕ್ಕಿದ್ದ ಹಾಗೆ ಮಳೆ ಸುರಿಯತೊಡಗಿತು. 7 ದಿನಗಳ ಕಾಲ ನಿರಂತರ ಸುರಿದ ಮಳೆಯಿಂದಾಗಿ ಇಡೀ ಗೋಕುಲವೇ ಮುಳುಗತೊಡಗಿತು. ಗೋಪಾಲಕರು ಗೋವುಗಳೆಲ್ಲ ರಕ್ಷಣೆಗಾಗಿ ಎತ್ತರೆತ್ತರದ ಪ್ರದೇಶದ ಕಡೆಗೆ ಧಾವಿಸತೊಡಗಿದರು. ಯಾವುದೂ ಪ್ರಯೋಜನಕ್ಕೆ ಬರಲಿಲ್ಲ. ತಮ್ಮ ಪ್ರಯತ್ನಗಳೆಲ್ಲ ನಿಷ್ಫಲವಾದ ಬಳಿಕ ಆತ್ಯಂತಿಕ ರಕ್ಷಕನೆಂದರೆ ಆ ಭಗವಂತನಲ್ಲವೇ? ಈಗ ಗೋಕುಲ ನಿವಾಸಿಗಳೆಲ್ಲ ಒಕ್ಕೊರಳಿನಿಂದ ಕೃಷ್ಣಯ್ಯನನ್ನು ಕೂಗಿ ಕರೆದರಂತೆ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ ಪ್ರಣತ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಬೇಗನೆ ಬಾರೋ ನಂದಕುಮಾರ, ನಮ್ಮನು ಸಲಹೋ ಹೇ ರಣಧೀರ. ಬೇಗನೆ ಬಾರೋ ನಂದಕುಮಾರ, ನಮ್ಮನು ಸಲಹೋ ಹೇ ರಣಧೀರ. ಕೂಗಿ ಕರೆದರೆ ಬಾರೆಯ ನೀನು ಆತ ರಕ್ಷಕ ಗೋವಿಂದ. ಬೇಗನೆ ಬಾರೋ ನಂದಕುಮಾರ, ನಮ್ಮನು ಸಲಹೋ ಹೇ ರಣಧೀರ. ಬೇಗನೆ ಬಾರೋ ನಂದಕುಮಾರ, ನಮ್ಮನು ಸಲಹೋ ಹೇ ರಣಧೀರ. ಬಾರೋ ಬಾರೋ ಕೃಷ್ಣಯ್ಯ, ಬಾರೋ ಬಾರೋ ರಂಗಯ್ಯ, ಬಾರೋ ಬಾರೋ ಕೃಷ್ಣಯ್ಯ, ಬಾರೋ ಬಾರೋ ರಂಗಯ್ಯ. ಬೇಗನೆ ಬಾರೋ ನಂದಕುಮಾರ, ನಮ್ಮನು ಸಲಹೋ ಹೇ ರಣಧೀರ. ಬೇಗನೆ ಬಾರೋ ನಂದಕುಮಾರ, ನಮ್ಮನು ಸಲಹೋ ಹೇ ರಣಧೀರ. ನಮ್ಮನು ಸಲಹೋ ಹೇ ರಣಧೀರ. ನಮ್ಮನು ಸಲಹೋ ಹೇ ರಣಧೀರ. ಈ ಪ್ರಕಾರವಾಗಿ ಎಲ್ಲರೂ ಕಣ್ಣೀರು ದುಂಬಿ ಕರೆದಾಗ ಆಪದ್ಬಾಂಧವನಾದ ಕೃಷ್ಣಯ್ಯನು ಓಡೋಡಿ ಬಂದ. ಎಲ್ಲ ವಿಚಾರವನ್ನು ಊಹಿಸಿದ. ಇದೆಲ್ಲ ಆ ದೇವೇಂದ್ರನುಗೈದ ಉಪಟಳವೆಂದರಿತು ಆ ದೇವರಾಜನಿಗೆ ಬುದ್ಧಿ ಕಲಿಸಬೇಕೆಂದುಕೊಂಡ. ಅಳುತ್ತಿದ್ದ ಗೋಪಾಲಕರನ್ನೆಲ್ಲ ಸಂತೈಸಿದ. ಆ ಬಳಿಕ ಅಲ್ಲೇ ಮಲಗಿದ್ದ ಆ ಬೃಹದ್ಗಾತ್ರದ ಗೋವರ್ಧನವನ್ನೊಮ್ಮೆ ವೀಕ್ಷಿಸುತ್ತಾ ತನ್ನ ಎಡಗೈಯನ್ನು ಆ ಗಿರಿಯ ತಳಭಾಗಕ್ಕೆ ತುರುಕಿಸಿ ಲಾಘವವಾಗಿ ಮೇಲೆತ್ತಿದಾಗ ಆ ಗಿರಿ ತನ್ನ ತಳ ಕಳಚಿ ಕೃಷ್ಣಯ್ಯನ ಕೈಯನ್ನೇರಿ ಕುಳಿತಿತು. ಗಿರಿಯನೆತ್ತಿದ ಬಾಲಕೃಷ್ಣನು ನೆರೆದ ಭಕುತರಿಗ ಭಯವೀಯುತ ಪೊರೆಯಲ ಗೋಪಾಲಕರ ಆದ ಗಿರಿಧಾರಿ. ಸುರರ ರಸ ಇದ ಕಂಡು ಭಯದಲ್ಲಿ ಸರಸರನೆ ಕೆಳಗಿಳಿದು ಬಂದನು. ಗಿರಿಧರನ ಚರಣಕ್ಕೆ ಕೆಡೆದನು ಶರಣು ಶರಣೆನುತ. ಗಿರಿಯನೆತ್ತಿದ ಬಾಲಕೃಷ್ಣನು. ಯಾವಾಗ ಆ ಗೋವರ್ಧನಗಿರಿ ತನ್ನ ಕೈಯನ್ನೇರಿತೋ ಆಗಲೇ ತನ್ನ ಎಡಗೈಯ ಕಿರುಬೆರಳಿನಲ್ಲಿ ಆ ಗಿರಿಯನ್ನೆತ್ತಿ ಹಿಡಿದಾಗ ಗೋಪಾಲಕರ ಗೋವುಗಳೆಲ್ಲ ಆ ಗಿರಿಯ ತಳಭಾಗದಲ್ಲಿ ಮಳೆಯಿಂದ ರಕ್ಷಣೆ ಪಡೆದರಂತೆ. ಇದನ್ನು ಕಂಡ ದೇವೇಂದ್ರ ಕೃಷ್ಣನ ಬಲವರಿತು ಭಯಗೊಂಡು ಓಡೋಡಿ ಬಂದು ಗೋವರ್ಧನ ಗಿರಿಧಾರಿಯಾದ ಬಾಲಕೃಷ್ಣನ ಚರಣಕ್ಕೆ ಬಿದ್ದು ಶರಣು ಶರಣು ಎಂದು ಕ್ಷಮೆ ಕೋರಿದ. ಗೋಕುಲದ ಜನರೆಲ್ಲ ಭಕ್ತಿಯಿಂದ ಬಾಲಕೃಷ್ಣನನ್ನು ಹಾಡಿ ಹೊಗಳಿದರು. ಗೋವಿಂದ ಗೋವಿಂದ ಭಕ್ತವತ್ಸಲ ಗೋವಿಂದ, ಗೋವಿಂದ ಗೋವಿಂದ ಭಕ್ತವತ್ಸಲ ಗೋವಿಂದ, ಆಪದ್ಬಾಂಧವ ಗೋವಿಂದ, ಅನಾಥ ರಕ್ಷಕ ಗೋವಿಂದ, ಗೋವಿಂದ ಗೋವಿಂದ ಭಕ್ತವತ್ಸಲ ಗೋವಿಂದ, ಗೋವಿಂದ ಗೋವಿಂದ ಭಕ್ತವತ್ಸಲ ಗೋವಿಂದ, ಸರಿಮಿಗಿಲಿಲ್ಲದೆ ನಮ್ಮನ್ನು ಪೊರೆಯು ಹೇ ಮುನಿ ವರದ ಗೋವಿಂದ, ಗೋವಿಂದ ಗೋವಿಂದ ಭಕ್ತವತ್ಸಲ ಗೋವಿಂದ, ಗೋವಿಂದ ಗೋವಿಂದ ಭಕ್ತವತ್ಸಲ ಗೋವಿಂದ, ಗಿರಿಯನ್ನೆತ್ತಿ ಭಕ್ತರ ಪೊರೆದ ಗಿರಿಧರ ಬಾಲ ಗೋವಿಂದ, ಗೋವಿಂದ ಗೋವಿಂದ ಭಕ್ತವತ್ಸಲ ಗೋವಿಂದ, ಗೋವಿಂದ ಗೋವಿಂದ ಭಕ್ತವತ್ಸಲ ಗೋವಿಂದ, ಸರಿಮಿಗಿಲಿಲ್ಲದೆ ನಮ್ಮನ್ನು ಪೊರೆಯು ಹೇ ಮುನಿ ವರದ ಗೋವಿಂದ, ಗೋವಿಂದ ಗೋವಿಂದ ಭಕ್ತವತ್ಸಲ ಗೋವಿಂದ, ಗೋವಿಂದ ಗೋವಿಂದ ಭಕ್ತವತ್ಸಲ ಗೋವಿಂದ, ಭಕ್ತವತ್ಸಲ ಗೋವಿಂದ, ಭಕ್ತವತ್ಸಲ ಗೋವಿಂದ, ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ. ಈ ಪ್ರಕಾರವಾಗಿ ತನ್ನ ಭಕ್ತರಿಗೆ ಆಗುವ ಅನ್ಯಾಯ ಅವಮಾನಗಳನ್ನು ಸಹಿಸದ ಭಗವಂತನು ಅವರಿಗೆ ಕಷ್ಟ ಬಂದಾಗಲೆಲ್ಲ ಉದ್ಧರಿಸಿ ಪೊರೆದ ಸಹಸ್ರಾರು ಕಥೆಗಳು ಭಾಗವತ ಮಹಾಪುರಾಣದಲ್ಲಿ ವರ್ಣಿತವಾಗಿವೆ. ಅಂತಹ ಭಕ್ತರ ಕಾಮಧೇನು ಗಿರಿಧಾರಿ ಬಾಲಕೃಷ್ಣನು ನಮ್ಮನ್ನೆಲ್ಲ ಕಾಪಾಡಲಿ ಎಂಬುದಾಗಿ ಪ್ರಾರ್ಥಿಸುತ್ತಾ, ನನಗೆ ಹರಿಕತೆಯನ್ನು ಕಲಿಸಿಕೊಟ್ಟ ನನ್ನ ಪೂಜ್ಯ ಗುರುಗಳಾದ ಶ್ರೀ ಕಲಾರತ್ನ ಶಂನಾಡಿಗ ಕುಂಬಳೆಯವರಿಗೂ, ನನಗೆ ಹರಿಕತೆಯನ್ನು ಕಲಿಯಲು ಪ್ರೋತ್ಸಾಹಿಸಿದ ನನ್ನ ಹೆತ್ತವರಿಗೂ, ಹಿಮ್ಮೇಳದಲ್ಲಿ ಸಹಕರಿಸಿದವರಿಗೂ, ಇಷ್ಟು ಉತ್ತಮ ಧ್ವನಿವರ್ಧಕದ ವ್ಯವಸ್ಥೆ ಮಾಡಿಕೊಟ್ಟಂಥವರಿಗೂ, ಇಷ್ಟು ಹೊತ್ತು ನನ್ನ ಹರಿಕತೆಯನ್ನು ಶ್ರದ್ಧೆಯಿಂದ ಕೇಳಿ ನನ್ನನ್ನು ಹರಿಸಿ ಆಶೀರ್ವದಿಸಿ ತಮಗೆಲ್ಲರಿಗೂ ಧನ್ಯವಾದಗಳನ್ನು ಸಮರ್ಪಿಸುತ್ತೇನೆ. ಹಾಗೆ ಇಲ್ಲಿ ನನಗೆ ಹರಿಕತೆಯನ್ನು ಮಾಡಲು ಅವಕಾಶವನ್ನು ಮಾಡಿಕೊಟ್ಟಂತಹ ಶ್ರೀ ಶ್ರೀ ಕೊಂಡೆಯೂರು ಸ್ವಾಮೀಜಿಯವರಿಗೆ ಆಶೀರ್ವಾದಗಳನ್ನು ಬೇಡುತ್ತಾ ನನ್ನೀ ಕಥಾಭಾಗಕ್ಕೆ ಮಂಗಳವನ್ನು ಹಾಡೋಣ. ಮಂಗಲಂ ಭಗವಾನ್ ವಿಷ್ಣು, ಮಂಗಲಂ ಮಧುಸೂದನ, ಮಂಗಲಂ ದೇವಕೀ ಪುತ್ರೋ, ಮಂಗಲಂ ಗರುಡಧ್ವಜ. ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ.